ಸಂಚಿಕೆ ಶುರುವಿನಲ್ಲಿ ರೋಹಿಣಿ ತುಂಬ ಸುಸ್ತಾಗ್ತಿದೆ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ ಎದ್ಕೊಂಡು ಈ ಜ್ಯೂಸ್ ಎಲ್ಲ ನೀನೇ ಕುಡಿ ಅಂತ ಹೇಳ್ತಾಳೆ. ಅದಕ್ಕೆ ನಾನಾ ಅಂತ ಬಾಯಿ ಬಿಡ್ತಾಳೆ ಮೀನಾ. ರೋಹಿಣಿಗೆ ಉಪ್ಪಾಕಿರೋದು ಜ್ಞಾಪಕ ಬರುತ್ತೆ. ಚೆನ್ನಾಗಿ ಕುಡೀಲಿ ಅಂದ್ಬಿಟ್ಟು ಉಪ್ಪಾಕಿ ಜ್ಯೂಸ್ ಮಾಡ್ತಾ ತಂದಿರ್ತಾಳೆ. ರೋಹಿಣಿ ನೀವೇ ಕುಡೀರಿ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಕೂಡ ನೀವೇ ಕುಡೀರಿ ಅಂತ ಹೇಳ್ತಾರೆ. ರವಿ ಶ್ರುತಿನೂ ಕೂಡ ಹೇಳ್ತಾರೆ. ಹಾಗೆ ರಂಗನಾಥ್ ಕೂಡ ನೀನೇ ಕುಡಿಯಮ್ಮ, ತುಂಬ ಬೆವತೋಗ್ಬಿಟ್ಟಿದೀಯಾ ಅಂತ ಹೇಳ್ತಾನೆ. ಆಗ ಎಲ್ಲ ಅವಳೇ ಕುಡಿದ್ಬಿಟ್ರೆ ನಾವೇನು ಮಾಡೋದು ಅಂತ ಹೇಳ್ತಾಳೆ. ಅತ್ತೆ ಅವರೇ ಕುಡೀಲಿ ಬಿಡಿ ಅತ್ತೆ, ತುಂಬ ಸುಸ್ತಾಗಿದ್ದಾರೆ ಅಂತಾಳೆ ಮೀನಾ. ಸರಿ ಬಿಡಮ್ಮ, ನೀನು ಹೇಳಿದ್ಮೇಲೆ ಇಲ್ಲ ಅನ್ನೋಕ್ಕಾಗುತ್ತಾ ಅಂತ ಹೇಳ್ತಾಳೆ ಶಾಂತಿ. ಏ ಕುಡಿಯೇ ರೋಹಿಣಿ, ಸುಸ್ತು ಅಂದೆಲ್ಲ ಅಂತ ಹೇಳ್ತಾಳೆ ಶಾಂತಿ. ಅತ್ತೆ ನಾನಾ, ಕುಡಿಯೇ ನೀನೇ ಅಂತ ಹೇಳ್ತಾಳೆ. ಅತ್ತೆ ಹೇಗೆ ಕುಡೀಲಿ ಅಂದ್ಬಿಟ್ಟು ಕೊಟ್ಬಿಟ್ಟು ಕುಡಿತಾ ಐಕ್ ಅಂತ ಕಳಿಸ್ತಾಳೆ. ಓ ಇದೇನೋ ಬೇರೆ ಏನೋ ಮಾಡ್ಕೊಂಬಂದಿದ್ದಾಳೆ ಅಂತ ಸೂರ್ಯ ಅನ್ಕೊತಾ ಇರ್ತಾನೆ. ಆಗ ರೋಹಿಣಿ ಎಲ್ಲ ಘಟ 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 ಅಂತ ಕುಡಿದು ಬಿಡ್ತಾಳೆ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾನೆ ರಂಗನಾಥ್. ಇನ್ನೂ ಸ್ವಲ್ಪ ಜ್ಯೂಸ್ ಮಾಡ್ಕೊಂಬಂದು ಕೊಡ್ಲಮ್ಮ ಅಂತ ಕೇಳ್ತಾನೆ ರಂಗನಾಥ್. ಬೇಡಮ್ಮವ್ವ, ಇದೇ ಸಾಕು ಅಂತ ಹೇಳ್ತಾಳೆ. ಅತ್ತೆ ಸಾಕಾಯಿತು ಅಂತ ಹೇಳ್ತಾಳೆ. ಏಯ್ ಕುಡಿಯೇ, ಸುಸ್ತು ಅಂದಮೇಲೆ ಎಲ್ಲ ಕುಡಿಬೇಕು ಅಂತ ಹೇಳ್ತಾಳೆ ಶಾಂತಿ. ಎಷ್ಟು ಸುಸ್ತಾಗಿತ್ತೋ ತಾಯಿ, ಇನ್ನೆರಡು ಲೋಟ ಕೊಡ್ಲಾ, ನಾನೇ ಮಾಡ್ಕೊಂಬರ್ಲೇನಮ್ಮ ಅಂತ ಕೇಳ್ತಾನೆ ರಂಗನಾಥ್. ಬೇಡ ಮಾವ ಅಂತ ಹೇಳಿ ಅಲ್ಲಿಂದ ಓಡುತ್ತಾಳೆ. ರೂಮ್ಗೆ ಹೋಗಿ ಮಂಚದ ಮೇಲೆ ಮಲ್ಕೊತಾಳೆ. ಆದ್ರೂ ರೋಹಿಣಿ ಕೈಯಲ್ಲಿ ಆಗೋಲ್ಲ. ಹಾಗೆ ವಾಮಿಟ್ ಮಾಡೋದಕ್ಕೆ ಓಡೇತಾಳೆ. ಹಾಗೆ ಈ ಕಡೆ ಶಾಂತಿ ಸೂಟ್ ಕೇಸ್ ಹಿಡ್ಕೊಂಡು ಬರುತ್ತಾಳೆ ಹಾಲ್ಗೆ. ಆಗ ರೋಹಿಣಿ ಕೈ ಮುಗಿತಾ ನಿಂತಿರ್ತಾಳೆ. ಶ್ರುತಿ ರವಿ ಕಾಫಿ ಕುಡಿತಾ ಕೂತಿರ್ತಾರೆ. ಮೀನಾ ಮೀನಾ ಅಂತ ಶಾಂತಿ ಕರಿತಾ ಇರ್ತಾಳೆ. ಆಗ ರೋಹಿಣಿ ಏನತ್ತೆ ಅಂತ ಬರ್ತಾಳೆ. ಆಗ ನೀನೇನೇ ಮೀನಾ, ನಿನ್ನ ಕರೆದಿತ್ತು, ಸ್ವಲ್ಪ ದೂರನೇ ಇರು, ನಾನು ಹೀಗೆ ತುಂಬ ಟೆನ್ಷನಾಗಿದ್ದೀನಿ ಅಂತ ಹೇಳ್ತಾಳೆ ಶಾಂತಿ. ಅತ್ತೆ ಸ್ವಲ್ಪ ಮಾತಾಡಬೇಕಾಗಿತ್ತು, ಇವಾಗ ನಿನ್ನ ಹತ್ರ ನಾನು ಮಾತಾಡೋಷ್ಟು ಇದಿಲ್ಲ, ನೀನು ಸ್ವಲ್ಪ ನನ್ನಿಂದ ದೂರನೇ ಇರು ಅಂತ ಹೇಳ್ತಾಳೆ ಶಾಂತಿ. ಅಲ್ಲಿಗೆ ರಂಗನಾಥ್ ಸೂರ್ಯ ಬರ್ತಾರೆ. ಯಾಕೆ ಶಾಂತಿ ಮನೆ ಬಿಟ್ಟು ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಇಲ್ಲ ರೀ, ನಾನು ಯಾಕೆ ಮನೆ ಬಿಟ್ಟು ಹೋಗಲಿ ಅಂತ ಹೇಳ್ತಾಳೆ ಶಾಂತಿ. ಶಾಂತಿ ನೀನು ಇಷ್ಟೊಂದು ಕಠಿಣ ನಿರ್ಧಾರ ತಗೊಂಬಿಟ್ಟೆ ಅಂತ ಕೇಳ್ತಾನೆ ರಂಗನಾಥ್. ಅಯ್ಯೋ ಇಲ್ಲ ರೀ, ನಾನು ಯಾಕೆ ಮನೆ ಬಿಟ್ಟು ಹೋಗಲಿ ಅಂತ ಹೇಳ್ತಾಳೆ ಶಾಂತಿ. ಮೀನಾ ಬಾಮ್ಮ ಅಂತ ಕರೀತಾಳೆ ಶಾಂತಿ. ಆಗ ರೋಹಿಣಿ ನೋಡ್ತಾ ನಿಂತಿರ್ತಾಳೆ.
ಆಗ ಮೀನಾ ಬಂದೆ ಅತ್ತೆ ಅಂತ ಬರ್ತಾಳೆ. ಯಾಕಮ್ಮ ಅಷ್ಟು ದೂರ ನಿಂತಿದ್ಯಾ, ಬಾ, ನೀನು ಹತ್ರನೇ ನಿಂತ್ಕೊಬೇಕು ನೀನು ಇನ್ಮೇಲೆ ನನ್ನ ಹತ್ರ ಅಂತ ಹೇಳ್ತಾಳೆ ಶಾಂತಿ. ಆಗ ಶಾಂತಿ ಇದ್ಕೊಂಡು ಈ ಸೂಟ್ಕೇಸ್ ಸಾಕಮ್ಮ ಅಂತ ಕೇಳ್ತಾಳೆ. ಯಾಕತ್ತೆ ಅಂದರೆ ದುಡ್ಡು ತರೋದಕ್ಕೆ ಅಂತ ಹೇಳ್ತಾಳೆ ಶಾಂತಿ. ಶಾಂತಿ, ಆ ಸೂಟ್ಕೇಸ್ನ ಒಳಗಡೆ ಇಡು, ಅವಳು ನೋಡಿದ್ರೆ ದಾನ ಧರ್ಮ ಅಂತಾಳೆ, ನೀನು ನೋಡಿದ್ರೆ ಸೂಟ್ಕೇಸ್ ಇಟ್ಕೊಂಡು ಬಂದಿದ್ಯಾ ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು ಮೀನಾ ನನಗೋಸ್ಕರ ದುಡ್ಡು ತರ್ತಾಳೆ, ಹಾಗೆ ಈ ಮನೆಗೋಸ್ಕರನೂ ದುಡ್ಡು ತರ್ತಾಳೆ, ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ, ಮನೆಗೋಸ್ಕರ ಆದರೂ ತಂದೇ ತರ್ತಾಳೆ ಅಂತ ಹೇಳ್ತಾನೆ. ನಡೀರಿ ರೆಡಿನಾ ಎಲ್ಲರೂ ಹೋಗೋಣ ಅಂತ ಕೇಳ್ತಾಳೆ. ಹ್ಞೂ ರೆಡಿನೇ, ಎಲ್ಲ ಓದ್ತಾ ಇರೋದೇ ತರ್ತಾ ಇರೋದೇ ಎತ್ಕೊಂಡು ಬರ್ತಾ ಇರೋದೇ ಅಂತ ಹೇಳ್ತಾನೆ ಸೂರ್ಯ. ನಿಮಿಷ ಒಂದು ನಿಮಿಷ, ಲಕ್ಕಿ ಡ್ರಾ ಅವರು ಫೋನ್ ಮಾಡ್ತಿದ್ದಾರೆ ಅಂತ ಹೇಳ್ತಾನೆ ಸೂರ್ಯ. ನಂಬರೇ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾನೆ ಸೂರ್ಯ. FBC 794, ಕನ್ನಡದಲ್ಲಿ FBC 739 ಅಂತ ಹೇಳ್ತಾನೆ ಸೂರ್ಯ. ಆಗ ಹೌದು ಸರ್ ಹೌದು ಸರ್ ಅಂತ ಕಟ್ ಮಾಡ್ತಾನೆ. ಆಗ ನಡೀರಿ ಮಂತೆ ಹೋಗೋಣ ಅಂತ ಶಾಂತಿ ಕೇಳಿದಾಗ ಇನ್ನೆಲ್ಲಿ ಹೋಗೋದು? ರಂಗನಾಥ್ ಇದ್ಕೊಂಡು ಏನಂತಯ್ಯ ಅಂತ ಕೇಳ್ತಾರೆ. ಆಗ ಅಪ್ಪ ಅದು ನಂಬರೆಲ್ಲ ಸೇಮೇ, ನಮ್ಮದು ಎಮ್ ನಂಬರಂತೆ, ಅವ್ರದ್ದು ಡಿ ನಂಬರಂತೆ, ಅದಕ್ಕೆ ಬೇರೆಯವ್ರಿಗೆ ಹೊಡಿತಂತೆ ಅಂತ ಹೇಳ್ತಾನೆ ಸೂರ್ಯ. ಶಾಂತಿ ಇದ್ಕೊಂಡು ಅದಕ್ಕೆ ಸೂರ್ಯ ಇದ್ಕೊಂಡು ನಮಗೆಲ್ಲ ಹೊಡೆದಿರೋದು ಬೇರೆಯವ್ರಿಗಂತೆ ಅಂತ ಹೇಳ್ತಾನೆ ಸೂರ್ಯ. ರವಿ ಇದ್ಕೊಂಡು ಸರಿಯಾಗಿ ನೋಡು ಹೇಳೋ ಅಂತ ಕೇಳಿದಾಗ, ಅಯ್ಯೋ ನಾನೇನು ನೋಡೋದು, ಅವರೇ ಭೂತ್ ಕನ್ನಡಿ ಹಿಡ್ಕೊಂಡು ನೋಡ್ತಿದ್ದಾರಂತಪ್ಪ ಅಂತ ಹೇಳ್ತಾನೆ ಸೂರ್ಯ. ಹೋಗ್ಲೋಗ್ಲಿ ಬಿಡು, 50 ಲಕ್ಷ ತಾನೇ, ನಮ್ಮ ಮೀನಾ ನನ್ನ ಮನಸ್ಸಲ್ಲಿ ಕೋಟಿಗಳ ಒಡತಿ ಅಂತ ಹೇಳ್ತಾನೆ ಸೂರ್ಯ. ಅಯ್ಯೋ ಅಪ್ಪ ನಾನು ಬದುಕೊಂಡೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಶಾಂತಿ ಇದ್ಕೊಂಡು ಸೂರ್ಯ ಏನು ಹೇಳ್ತಾ ಇದೀಯಾ? ಹ್ಞೂ ಸಕ್ಕರೆ, ನಾನು ನೋಡ್ಕೊಂಡಿಲ್ಲ, DD ಬಂದಿರೋದು ಬೇರೆ ನಂಬರ್ಗಂತೆ, ಬೇರೆ ನಂಬರ್ಗೆ ಬಂದಿದೆ ಅಂತ ನಾವು ನೋಡ್ಕೊಂಡಿಲ್ಲ ಅಷ್ಟೇ ಸಕ್ಕರೆ. ಅಯ್ಯಯ್ಯೋ DDನೋ ಬೇರೆನೋ ಸೂರ್ಯ, ಸಿಗರೇಟು ನನಗೊಂದು 25 ಲಕ್ಷ ಆದರೂ ಕೊಡೋಕೆ ಹೇಳೋ ಸೂರ್ಯ ಅಂತ ಹೇಳ್ತಾಳೆ ಶಾಂತಿ. ಸಕ್ಕರೆ ಹಂಗೆಲ್ಲ ಯಾರಿಗೂ ಕೊಡಲ್ಲ ಸಕ್ಕರೆ, ಬೇರೆಯವ್ರ ದುಡ್ಡು, ನಮ್ಮ ದುಡ್ಡಾದರೆ ಕೊಡ್ತಾರೆ ಅಂತ ಹೇಳ್ತಾನೆ ಸೂರ್ಯ. ಅಯ್ಯಯ್ಯೋ ದೇವರೇ, ನನಗೆ ಆಗಾಗ ಆಗಾಗ ಯಾಕಪ್ಪ ಈ ಎದೆ ನೋವು ಕೊಡ್ತೀಯಾ, ಇಷ್ಟೊಂದು ನೋವು ಕೊಡ್ತೀಯಾ ಅಂತಾಳೆ ಶಾಂತಿ. ಅಮ್ಮ ರೋಹಿಣಿ, 50 ಲಕ್ಷ ಹೋಯ್ತಮ್ಮ ಅಂತ ರೋಹಿಣಿನ ಕರೀತಾಳೆ. ಮತ್ತೆ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ ರೋಹಿಣಿ. ಅಯ್ಯೋ ನಾನು ಸಮಾಧಾನ ಮಾಡ್ಕೊಂಡ್ರೆ 50 ಲಕ್ಷ ಬರ್ತೈತೇನಮ್ಮ. ಆಗ ಶಾಂತಿ 50 ಲಕ್ಷ ಹೋಯ್ತು ಅಂತ ಇರ್ತಾಳೆ. ರಂಗನಾಥ್ ಇದ್ಕೊಂಡು ಅದಕ್ಕೆ ಅತಿ ಆಸೆ ಗತಿ ಕೇಡು ಅಂತ ಹೇಳಿದ್ದು ನಾನು, ಅದಕ್ಕೆ ಹೇಳಿದ್ದು ನಾನು, ಹೋಗಿ ಸೂಟ್ ಕೇಸೆಲ್ಲ ಒಳಗೆ ಇದ್ದು ಏನನ್ನ ಕೆಲಸ ನೋಡ್ಕೊ ಹೋಗು ಅಂತ ಹೇಳ್ತಾನೆ ರಂಗನಾಥ್. ಯಾಕೆ ಯಾಕೆ ನಾನೇನು ಕೆಲಸ ಮಾಡಬೇಕು, ಎಲ್ಲಿದ್ದಾಳೆ ಅವಳು, ಹೋಗಿ ಒಂದು ಲೋಟ ಕಾಫಿ ತಗೊಂಬಾ ಅಂತ ಹೇಳ್ತಾಳೆ ಶಾಂತಿ. ಆಗ ಮೀನಾ ಸರಿ ಅತ್ತೆ ಅಂತ ಹೇಳ್ತಾಳೆ. ಅಪ್ಪಯ್ಯ ನಿನ್ನ ಹೆಂಡ್ರು ನೆನ್ನೆಲ್ಲ ಚೆನ್ನಾಗಿದ್ಲು, ಇವತ್ತೇನಪ್ಪ ನಾಗವಲ್ಲಿ ಆಗ್ಬಿಟ್ಟಿದ್ದಾಳೆ ಅಂತ ಕೇಳ್ತಾನೆ ಸೂರ್ಯ. ಅದಕ್ಕೆ ರಂಗನಾಥ್ ಇದ್ಕೊಂಡು ಇದೇ ಒರ್ಜಿನಲ್ಲು ನಾಗವಲ್ಲಿ ಅಲ್ಲ, ಕೇರಳದ ಮಾಂತ್ರಿಕನ ಥರ ಕಾಣಿಸ್ತಾಳೆ ಮುಖ ನೋಡು. ಅಪ್ಪ, ಒಂದು ಕೆಲಸ ಮಾಡೋಣ, ಈ ಮಂಗ್ಯ ಬೇವಿನ ಸೊಪ್ಪು ಕಟ್ಕೊಂಡಂಗೆ ಈ ಶಾಂತಮ್ಮನಿಗೆ ಬೆಂಕಿ ಕೊಂಡ ಕೊಟ್ಟು ನಡೆಸ್ಬಿಡೋಣ ಅಂತ ಹೇಳ್ತಾನೆ. ಆಗ ರಂಗನಾಥ್ ಕಿತ್ಕೊಂಡು ಆ ಥರ ಎಲ್ಲ ಮಾಡಬಾರ್ದಪ್ಪ ಅಂತ ಹೇಳ್ತಾನೆ ಸೂರ್ಯನಿಗೆ. ಹೆಣ್ಮಕ್ಳೆಲ್ಲ ಆ ಥರ ಎಲ್ಲ ನಡ್ಸ್ಕೊಂಡು ಕೊಡ್ತು ಸುಮ್ಗೇರು ಅಂತೇಳಿ ರಂಗನಾಥ್. ಆಗ ಶಾಂತಿ ಇದ್ಕೊಂಡು ತಗೊಂಬಂದು ಬಡಿ ಅಂತ ಹೇಳ್ತಾಳೆ. ಏಯ್, ಈ ನೆನ್ನೆಲ್ಲ ಚೆನ್ನಾಗಿ ನೋಡ್ಕೊಂಬಿಟ್ಟು ಇವತ್ತೇನು ಸಕ್ಕರೆ ಈ ಥರ ಮಾತಾಡ್ತೀಯ ಅಂತ ಸೂರ್ಯ ಕೇಳ್ತಾನೆ. ನಿನ್ನೆಲ್ಲ ಲಕ್ಷಾಧಿಪತಿ, ಇವತ್ತು ಫುಟ್ಪಾತೆ ಗತಿ ಅಂತ ಹೇಳ್ತಾಳೆ ಶಾಂತಿ. ಲೇ, ಈ ಥರ ಎಲ್ಲ ಮಾತಾಡ್ಕೊಡ್ದೆ ಅಂತ ಹೇಳ್ತಾನೆ ರಂಗನಾಥ್. ಇಂಥ ಹಾಲ್ನಂಥ ಮಲ್ಲೇಶನ ನಾನು ಕಾಲು ಕಸದ ಥರ ನೋಡ್ಬಿಟ್ಟೆ, ಗಾಜು ಗಾಜೆ ವಜ್ರ ವಜ್ರನೇ ಅಂತ ಹೇಳ್ತಾಳೆ ಶಾಂತಿ. ಅದೇ ಆ ಕಾಪಿ ತಗೊಂಬಂದು ಬಡಿ ಅಂತ ಹೇಳ್ತಾಳೆ ಶಾಂತಿ. ಆಯ್ತತ್ತೆ ಅಂದಾಗ ರಂಗನಾಥ್ ಇದ್ಕೊಂಡು, ಅದೇನಮ್ಮ ಅವಳು ಹೇಳಿದ್ಕೆಲ್ಲ ಹ್ಞೂ ಹ್ಞೂ ಅಂತ ಇರ್ತೀಯ ಅಂತ ಕೇಳ್ತಾರೆ. ಆಗ ಮೀನಾ ಇದ್ಕೊಂಡು, ಅಲ್ಲಮ್ಮವ್ವ, ನಾನು 1.5 ವರ್ಷ ಆಯಿತು ಮದುವೆ ಆಗಿ ಬಂದು, ಅತ್ತೆ ಪ್ರೀತಿನೇ ನೋಡ್ದಿರ ಇದ್ದೆ ನಾನು. ಅತ್ತೆ ಒಂದೇ ದಿನದಲ್ಲಿ ಪ್ರೀತಿ ತೋರಿಸ್ತ್ರ, ನನಗಷ್ಟೇ ಸಾಕು ಮಾವ. ಆವತ್ತು ದುಡ್ಡುಗಾಸೆ ಪಡಿಲ್ಲ, ಇವತ್ತಿಗೂ ದುಡ್ಡುಗಾಸೆ ಪಡಿಲ್ಲ. ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಪ್ರೀತಿ ಸಿಕ್ಕಿದೆ ಅಷ್ಟೇ ಸಾಕು ಅಂತ ಹೇಳ್ತಾಳೆ ಮೀನಾ. ಶಾಂತಿ, ನೀನೀಗ ಒಳಗೋತೀಯೋ ಹೊರಗಡೆ ಹೋಗ್ತೀಯೋ? ಕೊರಿಯರ್ ಮಾಡಿಬಿಡ್ತೀನಿ ನಿನ್ನ ಬಟ್ಟೆಗಳೆಲ್ಲ ಅಂತ ಹೇಳ್ತಾನೆ ರಂಗನಾಥ್. ಯಾಕೆ ಬಂದ್ಬಿಡ್ರಿ, ಇದು ನನ್ನ ಹೆಸ್ರಲ್ಲಿರೋದು ನನ್ನ ಮನೆ ಅಂತ ಹೇಳ್ತಾಳೆ. ಈ ಸೂಟ್ ಕೇಸೆಲ್ಲ ತಗೊಂಡು ಒಳಗೋಗು ಅಂತ ಹೇಳ್ತಾನೆ. ಏ, ನಾನು ಯಾಕೆ ತೊಗೊಂಡೋಗ್ಲಿ ಮೀನಾ, ಈ ಸೂಟ್ ಕೇಸ್ ತಗೊಂಡು ಒಳಗೆ ಬಂದು ಬಡಿ, ಕಾಫಿ ಕೂಡ ಒಳಗೆ ಎತ್ಕೊಂಬ ಅಂತ ಅಂದ್ಬಿಟ್ಟು ಒಳಗಡೆ ಹೋಗ್ತಾಳೆ. ಆಗ ಈ ಕಡೆ ಸೂರ್ಯ ಮೀನಾ ಕೋಪದಲ್ಲಿ ಅಡುಗೆ ಮನೆಯಲ್ಲಿ ಇರೋ ಸಾಮಾನುಗಳೆಲ್ಲ ಕುಕ್ಕಿ ಗಲಾಟೆ ಮಾಡ್ತಿರ್ತಾಳೆ. ಏ ಲೇ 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 ಮೀನಮ್ಮ, ನಿಧಾನ ರೇ ಅಂತ ಹೇಳ್ತಾನೆ ಸೂರ್ಯನಿಗೆ. ನಿಮಗೆ ಇದೇ ಬೇಕಾಗಿತ್ತಲ್ಲ ನಾನು ಬೈಸೋದಕ್ಕೆ, ಸಾಕು ಅಂತ ಅನಿಸುತ್ತೆ. ಎಲ್ಲರೂ ಬೈತಾ ಇದ್ದಿದ್ದು ಸಾಲದು, ನೀವು ಕೂಡ ಸೇರಿಕೊಂಡು ನಾನು ಬೈಸ್ತಾ ಇದ್ದೀರಾ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಇದ್ಕೊಂಡು, ಓ ಓ ನಿಧಾನ ಕಣಮ್ಮ, ಸಮಾಧಾನ ಮಾಡ್ಕೋ ಅಂತ ಹೇಳ್ತಾನೆ. ಓ ಓ ಓ ಸುಮ್ಮನೆ ಕೋಪದಲ್ಲಿದ್ದೀಯಾ, ಸಿಕ್ಕಾಪಟ್ಟೆ ವೋಲ್ಟೇಜ್ ಇದೆ, ಯಾಕಮ್ಮ ಕಡಿಮೆ ಮಾಡ್ಕೋ ಅಂತ ಹೇಳ್ತಾನೆ ಸೂರ್ಯ. ರೀ, ನೀವು ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ, ನಾನು ಸುಮ್ಮನೆ ಕೋಪದಲ್ಲಿದ್ದೀನಿ, ನಿನಗಿನ್ನೂ ಕೋಪ ಬರೆಸ್ಬೇಡ್ರಿ ಅಂತ ಹೇಳ್ತಾಳೆ. ಸುಳ್ಳು ಹೇಳಿ ಈ ಥರ ನನ್ನ ಬೈಸೋದಕ್ಕೆ ನಿಮ್ಗೆ ಹೇಗಾದರೂ ಮನಸ್ಸು ಬಂತು, ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ ಅಂತ ಹೇಳ್ತಾಳೆ ಮೀನಾ. ಆಯ್ತು ಹೋಯ್ತೀನಿ ಬಿಡಮ್ಮ, ಹೋಗೋಕ್ಕೆ ಮುಂಚೆ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ಅಂಬೋ ಅಂತ ಒಬ್ಬರನ್ನ ಕಳಿಸಿ, ಶಂಭೋ ಅಂತ ಇನ್ನೊಬ್ಬರನ್ನ ಕಳಿಸಿ, ಇರೋಬರೋ ಕೆಲಸ ಎಲ್ಲ ನಿಂಗೆ ಒಬ್ರಿಗೆ ಹೇಳ್ತಾಯಿದ್ರು. ಅದಕ್ಕೆ ನಾನು ನೀನು ಮಾಡಿರೋ ಅಡುಗೆನ ಸರಿ ಸರಿಯಾಗಿ ತಿಂದ್ಬಿಟ್ಟು ಅದು ಚೆನ್ನಾಗಿದೆ ಅಂತಲೂ ಹೇಳ್ತಿರಲಿಲ್ಲ, ಹಾಗೆ ಎದ್ದೋಗ್ಬಿಡ್ತಾಯಿದ್ರು ಸಕ್ಕರೆ. ನಿನ್ನೆ ಹಬ್ಬದ ದಿವಸ ನೀನು ಬೈಸ್ಕೊಳೋದು ನಾನು ನೋಡೋಕ್ಕಾಗ್ತಾಯಿರಲಿಲ್ಲ, ಅದಕ್ಕೆ ಮೀನಾ ನಾನು ಈ ಕಡೆ ಹೆಂಡ್ತಿನೂ ಬಿಟ್ಕೊಡೋಕ್ಕಾಗದೆ ಹಾಗೆ ಇಲ್ಲಿ ತಾಯಿನೂ ಬಿಟ್ಕೊಡಲ್ಲ ಅಂತ ನನ್ನ ಮಗ ಅಲ್ಲ ನಾನು ಅಂತ ಹೇಳ್ತಾನೆ ಸೂರ್ಯ. ಮೋಸ ಮಾಡೋ ಗುಂಗ್ರಿನ ಬೈದು ಉಪ್ಪಿನಕಾಯಿ ಹಾಕೋ ಆ ಶ್ರುತಿನ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ನಮ್ಮ ಸಕ್ಕರೆ.
ಒಂದೇ ಒಂದು ದಿನ ಮೀನಾ ನಿನ್ನ ಸಕ್ಕರೆ ಚೆನ್ನಾಗಿ ನೋಡ್ಕೊಳೋದು ನೋಡಬೇಕಂತ ಆಸೆಪಟ್ಟೆ, ಮುದ್ದು ಮಾಡೋದನ್ನ ನೋಡಬೇಕು ಅಂತ ಆಸೆಪಟ್ಟೆ. ನಿನ್ನೆ ಲಕ್ಷ್ಮಿ ಹಬ್ಬ, ನಿನಗೆ ಕಾಸಿನ ಸರ ಹಾಕೋಕ್ಕೂ ಕಾಸಿನ ಉದ್ದ ಅಳಿಯೋದಕ್ಕೂ ನನಗೆ ಶಕ್ತಿ ಇಲ್ಲ ಕಣೆ ನನಗೆ. ಅವರು ನಿನ್ನ ಬೈದರು ಅಂತ ನಿನಗಿವತ್ತು ಬೇಜಾರಾಗ್ತಾ ಇದೆಯಲ್ಲ, ಅದೇನು ನಿನ್ಗೆ ಹೊಸ್ತಲ್ಲ ಕಣೆ. ಆದರೆ ಹೊಸ್ತೇನು ಗೊತ್ತಾ, ಅವರು ನಿನಗೆ ಅದು ಅವರು ಮುದ್ದು ಮಾಡಿದ್ದು, ಅವರು ನಿನ್ನ ಚೆನ್ನಾಗಿ ನೋಡ್ಕೊಂಡಿದ್ದು, ಅದು ನೀನು ಅನುಭವಿಸಬೇಕಿತ್ತು. ನಾನು ಅದನ್ನು ನೋಡಿ ಎಷ್ಟು ಖುಷಿ ಆಗ್ತಾಯಿತ್ತು ಗೊತ್ತಾ ಮೀನಾ. ಮೋಸ ಮಾಡಿದರೆ ಸಾರಿ, ನನ್ನ ತಪ್ಪಾಯಿತು, ಕ್ಷಮಿಸ್ಬಿಡು ಮೀನಮ್ಮ ಅಂತ ಕೇಳ್ತಾನೆ ಸೂರ್ಯ. ಹಾಗೆ ಈ ಕಡೆ ಟ್ರಾಫಿಕ್ ಪೊಲೀಸ್ ಅವ್ರ ಅಮ್ಮನ ಕರ್ಕೊಂಡು ಆಸ್ಪತ್ರೆಗೆ ಬಂದಿರ್ತಾರೆ. ಮೇಡಮ್, ನಾನು ನಮ್ಮಮ್ಮನ ತೋರಿಸ್ಬೇಕು, ಡಾಕ್ಟ್ರಿಗೆ ಹೇಳಿ ಅಂತ ಹೇಳ್ತಾನೆ. ಸರಿ ಸರ್, ಕೂತ್ಕೊಂಡಿರಿ, ಡಾಕ್ಟ್ರು ಬರ್ತಾರೆ ಅಂತ ಮೀನಾ ತಂಗಿ ಹೇಳ್ತಾಳೆ. ಅದೇ ಟೈಮ್ಗೆ ಒಂದು ಫೋನ್ ಬರುತ್ತೆ. ಎಲ್ಲಿದ್ದೀರಾ ಅಂತ ಕೇಳ್ತಾರೆ. ಸರ್, ನಾನಿಲ್ಲಿ ನಮ್ಮ ಅಮ್ಮನ ಕರ್ಕೊಂಡು ಆಸ್ಪತ್ರೆಗೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಈ ಮಿನಿಸ್ಟ್ರು ಬರ್ತಾರೆ, ಟ್ರಾಫಿಕ್ಕು ಕಂಟ್ರೋಲ್ ಮಾಡಬೇಕು, ಜಲ್ದಿ ಬನ್ನಿ ಅಂತ ಹೇಳ್ತಾರೆ. ಸರ್, ನಮ್ಮ ಅಮ್ಮನ ಕರ್ಕೊಂಡು ಆಸ್ಪತ್ರೆಗೆ ಬಂದಿದ್ದೆ, ಬರ್ತೀನಿ ಸರ್ ಅಂತ ಹೇಳ್ತಾನೆ. ಆಗ ನೀವು ಈ ಥರ ಎಲ್ಲ ರಜೆ ಹಾಕೋಂಗಿಲ್ಲ, ಜಲ್ದಿ ಬರಬೇಕು ಅಂತ ಹೇಳ್ತಾರೆ ಆ ಕಡೆಯಿಂದ ಪೊಲೀಸರು. ಆಯಿತು ಸರ್, ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆಮೇಲೆ ಈ ಕಡೆ ಡಾಕ್ಟ್ರು ಕರೀತಿದ್ದಾರೆ ಬನ್ನಿ ಅಂತ ನರ್ಸ್ ಬಂದು ಕರೀತಾಳೆ. ಆಗ ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ನಿಮ್ಮ ಅಮ್ಮನಿಗೆ BP ಹಾಗೂ ಶುಗರ್ ಲೆವೆಲ್ ಎಲ್ಲ ಕಡಿಮೆ ಇದೆ, ಇವತ್ತೊಂದಿನ ಅಡ್ಮಿಟ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಅಡ್ಮಿಟ್ ಮೇಡಮ್ ಮಾಡೋಕ್ಕಾಗಲ್ಲಲ್ಲ ಮೇಡಮ್, ಮನೆಗೆ ಮಾತ್ರೆ ಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ಡಾಕ್ಟ್ರ್ ಇದ್ಕೊಂಡು ಏನಂತ ಮಾತ್ರೆ ಕೊಡೋಕ್ಕಾಗುತ್ತಪ್ಪ, ಚೆಕಪ್ ಮಾಡೋದೇನೆ ಮಾತ್ರೆ ಕೊಡೋದಕ್ಕಾಗಲ್ಲ, ಒಂದಿನ ಅಡ್ಮಿಂಟ್ ಆದಮೇಲೆ ಅವ್ರಿಗೇನು ಕಾಯಿಲೆ ಇದೆ ಅಂತ ಎಷ್ಟಿದೆ ಅಂತ ನೋಡಿ ಆಮೇಲೆ ನಾವು ಮಾತ್ರೆ ಕೊಡಬೇಕು ಅಂತ ಹೇಳ್ತಾರೆ ಡಾಕ್ಟ್ರು. ಆಗ ಸರಿ ಮೇಡಮ್ ಅಂತ ಹೇಳ್ತಾರೆ. ಈ ಕಡೆ ಮೀನಾ ತಂಗಿ ಬಂದು, ಸರ್ ನೀವು ಹೋಗ್ಬಿಟ್ಟು ಬನ್ನಿ, ನಾನು ನೋಡ್ಕೊತೀನಿ ಅಂತ ಹೇಳ್ತಾಳೆ. ಅಲ್ಲ ಮೇಡಮ್, ಅವ್ರನ್ನ ತಲೆ ಸುತ್ತು ಬರ್ತಿದೆ, ಹತ್ರ ಇದ್ದು ನೋಡ್ಕೊಬೇಕು, ಒಬ್ಬರು ಬೇಕು ಅಂತ ಹೇಳ್ತಾನೆ. ಇಲ್ಲ ಸರ್, ನಾನು ನಮ್ಮಮ್ಮನಿಗಿಂತ ಹೆಚ್ಚಾಗಿ ನಾನು ನೋಡ್ಕೊತೀನಿ ಅಂತ ಹೇಳ್ತಾಳೆ. ಸರಿ ಮೇಡಮ್ ಆಯಿತು ಅಂತ ಹೇಳ್ತಾನೆ. ಆಗ ತಗೊಳ್ಳಿ ಈ ಕಾರ್ಡ್ ಇಟ್ಕೊಳ್ಳಿ, ಏನಾನ ಮೆಡಿಷನ್ ಬೇಕಾದರೆ ಡಾಕ್ಟ್ರು ಕೇಳಿದ್ರೆ ಕೊಡೋದಕ್ಕೆ ಬೇಕಾಗುತ್ತೆ, ಇದನ್ನು ಕಾರ್ಡ್ ಇಟ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಮೀನಾ ತಂಗಿ ಇದ್ಕೊಂಡು, ಸರ್ ಇದು ಕಾರ್ಡೇನು ಬೇಕಾಗಿಲ್ಲ, ನಾನು ಇಲ್ಲೇ ಕೆಲಸ ಮಾಡೋದಲ್ಲ, ನಾನು ಹೇಳ್ಕೊತೀನಿ, ನೀವು ಹೋಗ್ಬಿಟ್ಟು ಬನ್ನಿ, ನಂಬಿಕೆ ಇದ್ದರೆ ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾಳೆ. ಆಗ ಅಲ್ಲಿಂದ ಅವನು ಹೊರಡ್ತಾನೆ.
ಈ ಕಡೆ ಶಾಂತಿ ಇದ್ಕೊಂಡು, ಆ ಸೂರ್ಯ ಬಲಿ ನನ್ನ ಮಗ, ನನ್ನೇ ಮಂಗ ಮಾಡಿಬಿಟ್ಟ, ಅವನು ಇನ್ನೊಂದು ಕಿತ್ತ ಏನಾನ ಇದನ್ಲಿ ಆವಾಗ ಐತೆ ಅವನಿಗೆ. ಅವಳನ್ನ ತೊಡೆ ಮೇಲೆಲ್ಲ ಕುಳಿಸ್ಕೊಂಡು ತೊಡೆ ಎಲ್ಲ ನೋಯ್ತಿದೆ, ಅವಳು ಇರೋ ಸಣ್ಣಗಾದರೂ ಎಷ್ಟು ತೂಕ ಅವಳೆ ಅಂತ ಹೇಳ್ತಾ ಇರ್ತಾಳೆ ಶಾಂತಿ. ಇನ್ನೊಂದು ಕಿತ್ತ ಪೂಜೆ ಗೀಜೆ ಅಂತ ಏನನ ಹೇಳಲಿ ಅವಳು, ಮಾಡ್ತೀನಿ ಅವಳಿಗೆ ಅಂತ ಹೇಳ್ತಾಳೆ. ಹಾಗೆ ಈ ಕಡೆ ಮೀನಾ ಕೃಷ್ಣ ಜನ್ಮಾಷ್ಟಮಿ ಮಾಡ್ತಿರ್ತಾಳೆ, ಪೂಜೆ ಮಾಡ್ತಿರ್ತಾಳೆ. ಅಲ್ಲಿ ನೋಡ್ಕೊಂಡು ಬಂದು ಏಕಾದಶಿಗೆ ವಿಷ್ಣು, ದ್ವಾದಶಿಗೆ ರಂಗನಾಥ, ಚತುರ್ಥಿಗೆ ಗಣೇಶ, ಷಷ್ಠಿಗೆ ನಾಗರಾವು, ಪಂಚಮಿಗೆ ಷಣ್ಮುಖ ಅಂತ ಹೇಳ್ತಾ ಇರ್ತಾಳೆ ಶಾಂತಿ. ಅಷ್ಟಮಿಗೆ ರಾಮ, ಏಕಾದಶಿಗೆ ಕೃಷ್ಣ, ಹಾಗೆ ದ್ವಾದಶಿಗೆ ಚಾಮುಂಡೇಶ್ವರಿ. ಯಾವಾಗಲೂ ದಿನಾನೂ ನಿನ್ನ ಕೈಗೆ ಪೂಜೆ ಮಾಡಿಸ್ಕೊತಾನೇ ಇರ್ತಾರಲ್ಲಿ ಆ ದೇವರು ಅಂತ ಹೇಳ್ತಾಳೆ ಶಾಂತಿ. ಆ ದೇವ್ರಿಗೆಲ್ಲ ಬೇಜಾರಾಗೋಲ್ವೇನೆ ಅಂತ ಕೇಳ್ತಾಳೆ ಶಾಂತಿ. ಅದಕ್ಕೆ ಮೀನಾ ಎದ್ಕೊಂಡು, ದೇವ್ರಿಗೆ ಯಾವಾಗಾದರೆ ಏನತ್ತೆ, ಪೂಜೆ ಮಾಡೋದೇ ಮುಖ್ಯ ಅಂತ ಹೇಳ್ತಾಳೆ. ಹ್ಞೂ ಕಣೆ ಕೃಷ್ಣ ರಾಮ ಕಣೆ, ನೀನಂದರೆ ಆ ದೇವ್ರಿಗೆಲ್ಲ ತುಂಬ ಇಷ್ಟ ಅಂತ ಹೇಳ್ತಾಳೆ ಶಾಂತಿ. ಏನೇ ಏನೇ ನಿಂದೆಲ್ಲ ಬೆಳಗ್ಗೆ ಬೆಳಗ್ಗೆ ರಾಮಾಯಣ ಅಂತ ಕೇಳ್ತಾನೆ ರಂಗನಾಥ್. ನಿನ್ನ ಸೊಸೆ ಮೂರು ಮೂರು ದಿನಕ್ಕೂ ಮುಕ್ಕೋಟಿ ದೇವ್ರುಗಳ್ನ ತಂದು ಪೂಜಿಸ್ತಾ ಇರ್ತಾರೆ. ಅವ್ರವ್ರ ಲೋಕದಲ್ಲಿ ಅವರು ಹಾಯಾಗಿರ್ತಾರೆ. ಇವಳ್ಗೇನ್ರಿ ಯಾವಾಗ ನೋಡು ಹೂವಿನ ಅಲಂಕಾರ ಮಾಡಿಕೊಂಡೇ ಇರ್ತಾಳೆ ಅಂತ ಹೇಳ್ತಾಳೆ ಶಾಂತಿ. ಅಯ್ಯೋ, what is this ಅತ್ತೆ, ಯಾವಾಗಲೂ ನಿಮ್ಗೆ ಇರ್ತಿತ್ತೇನಾ, ದೇವ್ರಿಗೆ ಪೂಜೆ ಮಾಡ್ಕೊಳೋದು ತೊಂದರೆನಾ ಅಂತ ಕೇಳ್ತಾಳೆ ಶ್ರುತಿ. ಅಲ್ಲಮ್ಮ ಕಣಮ್ಮ ಶ್ರುತಿ, ಚೌಟ್ರಿ ಅಲ್ಲಿ ಯಾವುದು ಸಿಕ್ಕಿಲ್ಲ ಅಂದ್ಬಿಟ್ಟು ಹೂವಿನ ಅಲಂಕಾರ ಎಲ್ಲ ಮನೆಯಲ್ಲೇ ಮಾಡ್ತಿರ್ತಾಳೆ ಇವಳು ಅಂತ ಹೇಳ್ತಾಳೆ ಶಾಂತಿ. ಅಮ್ಮ, ಮನೇಲಿ ಅಲಂಕಾರ ಮಾಡಿದ್ರೆ, ಹೂವಿನ ಅಲಂಕಾರ ಮಾಡಿದ್ರೆ ದುಡ್ಡು ಯಾರು ಕೊಡ್ತಾರೆ ಅಂತ ಹೇಳ್ತಾನೆ ರವಿ. ಹಂಗಲ್ಲ ಕಣೋ ರವಿ, ಇವಳು ಮನೇಲೆಲ್ಲ ಮಿಕ್ಕಿರೋ ಹೂವು ಎಲ್ಲ ತಂದ್ಬಿಟ್ಟು ಮನೇಲಿ ದೇವ್ರನ್ನ ಕೂರಿಸಿ ಅಲಂಕಾರ ಮಾಡ್ತಿರ್ತಾಳೆ, ಅದಕ್ಕೆ ಈ ಥರ ಎಲ್ಲ ಮಂಗನಾಟ ಆಡ್ತಾಳೆ ಇವಳು. ದುಡ್ಡು ಸಿಗ್ತೈತಂತ ಹೂವು ವೇಸ್ಟ್ ಆಗ್ತೈತಂತ ಮಾಡ್ತಾರೆ ಅತ್ತೆ ಪೂಜೆ. ನಿಮ್ಮ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊತಾ ಇದ್ದೀನಿ. ನಿಂಗೆ ಅತ್ತೆ ಮಾವನಿಬ್ಬರಿಗೂ ಆರೋಗ್ಯ ಚೆನ್ನಾಗಿರಲಿ ಅಂತ, ರವಿ ರೆಸ್ಟೋರೆಂಟ್ ಓಪನ್ ಮಾಡಲಿ ಅಂತ, ನಿಮ್ಮ ಮನೋಜ ರೋಹಿಣಿ ದುಡ್ಡು ಕಳ್ಕೊಂಡಿರೋದು ಸಿಕ್ಕಲಿ ಬೇಗ ಅಂತ ನಾನು ಬೇಡ್ಕೊತಾ ಇದ್ದೀನಿ ಅತ್ತೆ ಅಂತ ಹೇಳ್ತಾಳೆ ಮೀನಾ. ಕೇಳಿಸ್ಕೊಂಡೇನೆ ಮಾಂಕಾಳಿ ಅಂತ ಹೇಳ್ತಾನೆ ರಂಗನಾಥ್. ಸ್ವಉದ್ಯೋಗದಿಂದ ಮಾಡೋದು ಒಳ್ಳೆ, ದೇವರು ಒಳ್ಳೆ ಇದು ಕೊಡಲಿ ಅಂತ, ಆ ಕೃಷ್ಣನ ನೆನೆಯೋದು ನಮ್ಗೆ ಒಳ್ಳೇದಾಗಲಿ ಅಂತ ಆ ಮಧ್ಯಮ ವರ್ಗದವರು ಪೂಜೆ ಮಾಡಿ ಬೇಡ್ಕೊಳೋದು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಂತ ಹೇಳ್ತಾನೆ ರಂಗನಾಥ್. ಹೌದಾ, ಇವಳು ಏನು ಒಳ್ಳೇದಾಗ್ಬಿಡ್ತೈತೆ ಇವಳು ಪೂಜೆ ಮಾಡಿದ್ರೆ, ನಾನು ನೋಡ್ತೀನಿ ಅಂತ ಹೇಳ್ತಾಳೆ. ಮಾಡಿ ಪೂಜೆ ಮಾಡು ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು ಮಾಡಮ್ಮ ಪೂಜೆ ಅಂತ ಹೇಳ್ತಾನೆ. ಮಾವ ಮಂಗಳಾರತಿ ಮಾಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಸರಿ ಅಂದ್ಬಿಟ್ಟು ಎಲ್ಲರಿಗೂ ಮಂಗಳಾರತಿ ಕೊಡ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ. Thank you.